ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಮತ್ತೆ ಒಂದು ಸಾಬೂನು ಮಾಡೋದು ತೋರಿಸ್ಬೇಕಂತ ಅಂದ್ಕೊಂಡೀನಿ. ಮೊನ್ನೆ ಅಂತಂದ್ರೆ ನಾನು ಪಪ್ಪಾಯ ಹಣ್ಣಿಂದ ಮಾಡಿ ತೋರಿಸಿದ್ದೆ. ಇವತ್ತು ಲೋಳೆ ಸರ ಅಥವಾ ಅಲೋವೆರಾ ಅಂತಾರೆ, ಅದರದ್ದು ಮಾಡಿ ತೋರಿಸ್ತೇನೆ. ಈ ಥರ ನಿಮ್ಮ ಮನೆಯಲ್ಲೇ ಬೆಳೆದದ್ದಿತ್ತಂದ್ರೆ ಈ ಥರ ಲೋಳೆ ಸರ ತೊಗೋಬೋದು, ಇದು ಚಂದ ಇರ್ತದೆ. ಇಲ್ಲ ಲೋಳೆ ಸರ ಸಿಗಂಗಿಲ್ಲ ಅಂತಂದ್ರೆ ಇದು ಜೆಲ್ಲು ಸಿಗುತ್ತೆ ಮಾರ್ಕೆಟ್ನಾಗ, ಆ ಜೆಲ್ ತೊಗೊಂಡು ಮಾಡ್ಬೋದು. ಅದಕ್ಕಿಂತ ಇದನ್ನು ಒರ್ಜಿನಲ್ ತೊಗೊಂಡು ಮಾಡೋದು ಬೆಸ್ಟ್. ಆಮೇಲೆ ಇದಕ್ಕೆ ಒಂದು ಸಣ್ಣ ಸ್ಪೂನ್ ಕಡಲೆ ಹಿಟ್ಟು, ಒಂದು ಸಣ್ಣ ಸ್ಪೂನು ಅಕ್ಕಿ ಹಿಟ್ಟು, ಆಮೇಲೆ ಒಂದು ಎರಡು ಕಡ್ಡಿ ಬೇವಿನ ತಪ್ಪಲ, ಎಲ್ಲನೂ ಒಳ್ಳೇದಿದು. ಆಮೇಲೆ ಇದು ಸೋಪ್ ಬೇಸ್, ಇದು ಮೇನ್ ಮೊದಲು ಇದಕ್ಕೆ. ಇದು ಎಲ್ಲ ಮಾರ್ಕೆಟ್ನಾಗ ಸಿಗುತ್ತೆ, ಸಿಟಿ ಒಳಗೆ, ಹಳ್ಳಿ ಒಳಗೆ ಸಿಗಂಗಿಲ್ಲ. ಆಮೇಲೆ ಏನದ, ಇದು ಆನ್ಲೈನ್ನಾಗೂ ತರಿಸ್ಕೋಬೋದು, ನೀವು ಎಲ್ಲಾರ ಹೋದರೆ ಅಲ್ಲಿ ತೊಗೋಬೋದು. ಆಮೇಲೆ ಇದಕ್ಕೆ ಸೋಪ್ ಹಾಕೋಕ್ಕೆ ಒಂದು ಮೌಲ್ಡು ಇದನ್ನು ಬೇಕು. ಈಗ ನಾನು ಹೆಂಗೆ ಮಾಡೋದಂತ ತೋರಿಸ್ತೀನಿ. ಮೊದಲು ಇದನ್ನು ಲೋಳೆ ಸರ ಎಲ್ಲ ಕಟ್ ಮಾಡಿಕೊಂಡು ಇದನ್ನು ಮಿಕ್ಸಿಗೆ ಹಾಕ್ಕೊಂಬರ್ತೀನಿ. ಇದನ್ನು ಈ ಬೇವಿನ ತಪ್ಪಲ ಎಲ್ಲ ಮಿಕ್ಸಿಗೆ ಹಾಕ್ಕೊಂಬಂದ್ಬಿಡ್ತೀನಿ ಒಂದೇ ಸೆಕೆಂಡ್. ಈ ಥರ ಮಿಕ್ಸಿಗೆ ಹಾಕ್ಕೊಂಡು ಬಂದೀನಿ. ಇದು ಇದನ್ನು ಇಟ್ಬಿಡು. ಆಮೇಲೆ ಇದು ಸೋಪ್ ಬೇಸ್ ಏನದಲ್ಲ, ಇದನ್ನು ತೊಗೊಳ್ಳೋದು. ಇಷ್ಟೇನು ಬೇಕಾಗಂಗಿಲ್ಲ, ಸ್ವಲ್ಪ ಬೇಕು ನಮಗಂದ್ರೆ. ಇವು ನಾಲ್ಕು ಸೋಪ್ ಹಾಕೋಕೆ ಇದು ಸ್ವಲ್ಪ ಆದ್ರೆ ಸಾಕು. ಈ ಥರ ಒಂದು ಪಾತ್ರೆ ಒಳಗೆ ಇದನ್ನು ಹಾಕಿಬಿಡೋದು. ಈ ಥರ ಸಣ್ಣ ಸಣ್ಣ ಪೀಸ್ ಮಾಡ್ಕೊಂಡು ಇದನ್ನು ಹಾಕ್ಕೊಂಬಿಡೋದು. ಆಮೇಲೆ ಇದಕ್ಕೆ ಇದು ಕಡಲೆ ಹಿಟ್ಟು ಏನದಲ್ಲ, ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಕಲಿಸ್ಕೋಬೇಕು. ಆಮೇಲೆ ಇದು ಅಕ್ಕಿ ಹಿಟ್ಟು, ಇದನ್ನು ಸ್ವಲ್ಪ ನೀರು ಹಾಕಿ ಕಲಿಸ್ಕೊಂಬಿಡೋದು ಅಷ್ಟೆ. ನೀವು ಬೇಕಂದ್ರೆ ನೀರು ಬೇಡ ಅಂತಂದ್ರೆ ಹಾಲು ಕೂಡ ಹಾಕೋಬೋದು, ಹಾಲೂ ಒಳ್ಳೇದು ಮುಖಕ್ಕೆ ಹಚ್ಕೊಲಿಕ್ಕೆ. ಈ ಸೋಪ್ನ್ಯಾಗ ಹಾಲನ್ನು ಕಲಿಸ್ಬೋದು, ಹಾಗೆ ನೀರೇ ಹಾಕೋಬೇಕಂತ ಏನಿಲ್ಲ. ನಾನಿಲ್ಲಿ ಹಾಲು ಹಾಕಿಲ್ಲ, ನೀರು ಹಾಕಿ ತೋರಿಸೀನಿ. ನೀವು ಬೇಕಂದ್ರೆ ಹಾಕ್ಸ್ ಹಾಕೋಬೋದು, ಆಪ್ಷನ್ ಅಂತ ಹೇಳಿಕತ್ತೀನಿ ಅಷ್ಟೆ. ಇದು ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಸೋಪ್ ಬೇಸು, ಆಮೇಲೆ ಇದು ಅಲೋವೆರಾ, ಆಮೇಲೆ ಇದು ಬೇವಿನ ತಪ್ಪಲದ್ದು ಇಷ್ಟನ್ನು ಹಾಕೀನಿ. ಇದಕ್ಕೆ ಬೇಕಂದ್ರೆ ಇನ್ನೂ ಒಂದೆರಡು ದಳ ತುಳಸಿ ದಳ ಕೂಡ ಹಾಕೋಬೋದು, ಅದನ್ನು ಚಲೋ. ಇಲ್ಲಿ ಗ್ಯಾಸ್ ಹಚ್ಚಿಬಿಟ್ಟು ನೀರು ಕುದಿಯೋಕಿಟ್ಟೀನಿ ನಾನು. ನೀರು ಕುದಿಲಿಕ್ಕತ್ತದ ಅಂದ್ರೆ ಇದನ್ನು ಈ ಪಾತ್ರೆ ಏನದಲ್ಲ, ಇದನ್ನು ಡೈರೆಕ್ಟ್ ಒಲೆ ಮೇಲೆ ಇಡಂಗಿಲ್ಲ. ಈ ಥರ ಡಬಲ್ ಮ್ಯಾಟ್ ಮಾಡ್ಬೇಕು. ಅಂದ್ರೆ ಇದು ನೀರು ಕುದಿಲಿಕ್ಕಿಟ್ಟು ಈ ನೀರಿನಾಗ ಈ ಪಾತ್ರೆ ಇಡಬೇಕು. ಡೈರೆಕ್ಟಾಗಿ ನಾವು ಇದೇ ಪಾತ್ರೆನೇ ಒಲೆ ಮೇಲೆ ಇಟ್ಟು ಕುದಿಸ್ಬಾರ್ದು, ಯಾವಾಗಲೂ ನೆನ್ಪಿಟ್ಕೋರಿ ಇದನ್ನು. ನೀರು ಚಂದ ಕುದೀತಿತ್ತು ಅಂತಂದ್ರೆ ಇದು ಒಂದು ಐದರಿಂದ ಹತ್ತು ನಿಮಿಷನಾಗ ಸೋಪೆಲ್ಲ ರೆಡಿ ಆಗಿಬಿಡ್ತದೆ. ಮೊದಲು ಏನು ಮಾಡ್ಬೇಕು, ನಾವು ನೀರು ಕುದಿಸ್ಬಿಡ್ಬೇಕು, ಅಂದ್ರೆ ಈಸಿ ಆಗುತ್ತೆ ಪಟ್ ಅಂತ. ಇದು ನೋಡ್ರಿ ಹೆಂಗೆ ಕರಗ್ಲಿಕ್ಕತ್ತಿದು. ನೀರು ಕುದ್ದಂಗೆಲ್ಲ ಕರಗುತ್ತೆ. ಆಮೇಲೆ ಈ ಥರ ವಿಟಮಿನ್ ಗುಳಿಗೆ ಹಾಕಬೇಕು. ಇಂಥವು ಟ್ಯಾಬ್ಲೆಟ್ ಹಾಕಿದ್ರೆ ನಡೀತದೆ. ವಿಟಮಿನ್ ಇ ಇರ್ತಾವೆ. ಇದು ಶಾಂಪು ಜೊತೆ ಮಿಕ್ಸ್ ಮಾಡಿ ತಲೆ ಕೂದಲಕ್ಕೂ ಹಚ್ಕೊಂಡು ತೊಳ್ಕೊಬೋದು. ಇವು ಟ್ಯಾಬ್ಲೆಟ್ ಮುಖಕ್ಕೆ ಹಚ್ಕೋಬೋದು, ಎಲ್ಲದಕ್ಕೂ ಇದು ಒಳ್ಳೆಯದು.
ಈ ಥರ ಕಟ್ ಮಾಡಿ ಹಿಂಗೆ ಎರಡು ಟ್ಯಾಬ್ಲೆಟ್ ಹಾಕೀನಿ. ಇವಾಗ ಇದು ಅಕ್ಕಿ ಹಿಟ್ಟು ಹಾಕಿ, ಆಮೇಲೆ ಕಡಲೆ ಹಿಟ್ಟು, ಆಮೇಲೆ ಇದು ಲೋಳೆ ಸರ, ಲೋಳೆ ಸರ, ಆಮೇಲೆ ಇದು ಏನಂದ್ರೆ ಬೇವಿನ ತಪ್ಪಲ. ನೋಡಿರಿ, ಇಷ್ಟು ಕರಗ್ತಂದ್ರೆ ಆಯ್ತು, ಇದು ಏನು ಮಾಡಂಗಿಲ್ಲ, ಮುಗೀತು, ಗ್ಯಾಸ್ ಆರಿಸ್ಬಿಡ್ತೀನಿ. ಈಗ ಇದನ್ನು ಮೌಲ್ಡಿಗೆ ಹಾಕಿಬಿಡ್ತೇನೆ ನೋಡಿರಿ.
ಇದನ್ನು ಇವಾಗ ನಾವೇನು ಮಾಡಬೇಕು, ಇಡೀ ಒಂದಿನ ಇಟ್ಬಿಡಬೇಕು. ಇಲ್ಲಾಂತಂದ್ರೆ ನಿಮ್ಗೆ ಅಷ್ಟು ಅರ್ಜೆಂಟ್ ಇದ್ದರೆ ಒಂದು ನಾಲ್ಕೈದು ತಾಸು ಫ್ರಿಜ್ನಾಗ ಇಟ್ಟುಬಿಟ್ಟು ಆಮೇಲೆ ಯೂಸ್ ಮಾಡಿದರೆ ಗಟ್ಟಿಯಾಗಿಬಿಟ್ಟಿರ್ತದೆ. ಈ ಗಟ್ಟಿ ಆದಮೇಲೆ ಯಾವ ಥರ ಇರುತ್ತಂತ ತೋರಿಸ್ತೀನಿ ನೋಡಿರಿ. ನೋಡಿರಿ, ಈ ಥರ ಸೋಪ್ ರೆಡಿ ಆಯ್ತು. ಈ ಥರ ಅದು ನೋಡಿ ಸೋಪು. ಅದು ಗಟ್ಟಿ ಆದಮೇಲೆ ಈ ಥರ ಆಗುತ್ತೆ. ಇದನ್ನು ತೊಳೆದು ತೋರಿಸ್ತೀನಿ ನೋಡಿರಿ. ಈ ಥರ ಆಗುತ್ತೆ. ಇದು ಯಾವುದೇ ಥರ ಕೆಮಿಕಲ್ ಇರೋಂಗಿಲ್ಲ, ಯಾವುದೇ ಥರ ಸ್ಮೆಲ್ ಇರೋಂಗಿಲ್ಲ ಸೋಪ್ ಇದು. ಯಾಕಂದ್ರೆ ನಾವು ಯಾವುದೇ ಸುಗಂಧ ದ್ರವ್ಯ ಅದು ಏನೂ ಹಾಕಂಗಿಲ್ಲ. ಒರಿಜಿನಲ್ ಆಗಿ ಬರೀ ಇವು ಆರ್ಗ್ಯಾನಿಕ್ ಇರ್ತದೆ. ಬೇವಿನ ತಪ್ಪಲ, ಆಮೇಲೆ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಆಮೇಲೆ ಲೋಳೆ ಸರ, ಇದಷ್ಟೇ ಇರ್ತದೆ. ಅದಕ್ಕೆ ಇದು ಯಾವುದೇ ಥರ ಸ್ಮೆಲ್ ಇರೋಂಗಿಲ್ಲ, ಆರೋಗ್ಯಕ್ಕೆ ಒಳ್ಳೇದು. ಎಲ್ಲ ಸಣ್ಣ ಮಕ್ಕಳು ಐದರಿಂದ ಹತ್ತು ವರ್ಷ ಹುಡುಗರಿಗೆ ಕೂಡ ಹಚ್ಬೋದು, ಯಾವುದೇ ಅಪಾಯ ಇಲ್ಲ ಅಂತಿದು. ವಿಟಮಿನ್ ಇ ಗುಳಿಗೆ ಎಲ್ಲದಕ್ಕೂ ಯೂಸ್ ಮಾಡ್ತಾರೆ, ಅದು ಏನು ಇದು ಇಲ್ಲ. ಈ ಥರ ಈ ಥರ ಬುರುಗಾಗುತ್ತೆ, ಎಲ್ಲ ಆಗುತ್ತೆ, ಅದರ ಸ್ಮೆಲ್ ಇರೋಂಗಿಲ್ಲ. ಆರ್ಗ್ಯಾನಿಕ್ ಸೋಪು, ಲೋಳೆ ಸರದ್ದು ಆರ್ಗ್ಯಾನಿಕ್ ಸೋಪ್ ರೆಡಿ. ಇದನ್ನು ನೋಡಿರಿ, ನೋಡಿಬಿಟ್ಟು ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ, ಮಾಡ್ಲಿಕ್ಕೆ ಪ್ರಯತ್ನ ಪಡಿರಿ. ಆಮೇಲೆ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಹಾಕಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಾಗ. ನಮಸ್ಕಾರ.